ಅಶೋಕ್ ಮತ್ತು ಅವರ ಮನೆಯವರನ್ನು ಊಟಕ್ಕೆ ಕರೆದಂಥ ಭಾರ್ಗವಿ ಕೊನೆಗೂ ಕೂಡ ತಾನು ಮಾಡಿರುವಂಥ ಸ್ಪೆಷಲ್ ಆದಂಥ ಪಾಯಸನ ನೀನು ತಿನ್ನಲೇಬೇಕು ಅಂತ ಹೇಳಿ ಅಶೋಕ್ಗೆ ಬಲವಂತ ಮಾಡ್ತಾ ಇದ್ದಾಳೆ. ಈ ಕಡೆಯಿಂದ ರಾಮ್ ತಮ್ಮ ಮನೆಯವರ ಜೊತೆಗೆ ಸೇರ್ತಾ ಇರೋದಕ್ಕೆ, ತಮ್ಮ ಜೀವನದಲ್ಲಿ ಖುಷಿಯನ್ನು ಕೊಡ್ತಾ ಇರೋದಕ್ಕೆ ಅಲ್ಲಿರುವಂಥ ಸೀತಾ ಮತ್ತು ಸಿಹಿ ಇಬ್ಬರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಬನ್ನಿ, ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ನಾಳಿನ ಸಂಚಿಕೆ ಅಂದರೆ ಗುರುವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋವನ್ನು ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಕಡೆಯಿಂದ ತುಂಬಾ ಖುಷಿ ಖುಷಿಯಾಗಿ ಸಿಹಿ ಮತ್ತು ಸೀತಾ ಇಬ್ಬರೂ ಕೂಡ ಮನೆಯಲ್ಲಿ ಆಟ ಆಡ್ತಾ ಇರ್ತಾರೆ. ಆಗ ಸಿಹಿ ಒಂದು ಪ್ರಶ್ನೆಯನ್ನು ಸೀತಾಳಿಗೆ ಕೇಳ್ತಾಳೆ. ನಿನಗೂ ಕೂಡ ತಾಯಿ ಇದ್ದಿದ್ರೆ ಇಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲು ಅಲ್ವಾ ಸೀತಮ್ಮ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಒಂದು ಕ್ಷಣ ಸೀತಾ ತುಂಬಾ ಭಾವುಕಳಾಗ್ತಾಳೆ. ಅದಾದ ನಂತರ ಸಿಹಿ ಎಣ್ಣೆಯನ್ನು ತಗೊಂಡು ಸೀತಾಳ ತಲೆಗೆ ಹಚ್ತಾ ಇದ್ದರೆ ಸೀತಾ ಅಂದ್ಕೊಳ್ತಾಳೆ, ನನಗೆ ತಾಯಿ ಇಲ್ಲ, ಆದರೆ ತಾಯಿಯ ಪ್ರೀತಿಯನ್ನು ಕೊಡುವಂಥ ಮಗಳನ್ನು ಆ ದೇವರು ಕೊಟ್ಟಿದ್ದಾನೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಾಳೆ. ಈ ಕಡೆಯಿಂದ ಮುದ್ದಾಗಿ ಸಿಹಿ ಎಣ್ಣೆಯನ್ನು ಸೀತಾಳ ತಲೆಗೆ ಹಚ್ಚಿ ಮತ್ತು ಅದಕ್ಕೆ ಒಂದು ಹೊಗೆಯನ್ನು ಹಾಕಿ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾಳೆ. ಇದರಿಂದ ಸೀತಾಳಿಗೆ ತುಂಬಾ ಖುಷಿಯಾಗುತ್ತೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆ ಅಶೋಕ್ ಮತ್ತು ಅವರ ಮನೆಯವರನ್ನು ತಮ್ಮ ಮನೆಗೆ ಊಟಕ್ಕೆ ಕರೆದಂಥ ಭಾರ್ಗವಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಅದಾದ ನಂತರ ಹೇಳ್ತಾಳೆ, ಅಪ್ಪುನ ಮದುವೆನ ನೀನೇ ಮುಂದೆ ನಿಂತು ನಡೆಸ್ಕೊಡ್ಬೇಕು, ಈ ಮನೆಯ ಎರಡನೇ ಮಗ ಇದ್ದಂಗೆ ನೀನು ಎಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಳ್ಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾ ಇರ್ತಾಳೆ. ಆದರೆ ಭಾರ್ಗವಿ ಮಾತಾಡ್ತಿರುವಂಥ ಪ್ರತಿಯೊಂದು ಮಾತಿನ ಮೇಲೆ ಅನುಮಾನ ಬರ್ತಾ ಇರುತ್ತೆ ಅಶೋಕ್ಗೆ. ಅದಾದ ನಂತರ ಭಾರ್ಗವಿ ಹೇಳ್ತಾಳೆ, ನಾನೇ ಸ್ಪೆಷಲ್ ಆಗಿ ನಿನಗೋಸ್ಕರ ಅಂತ ಹೇಳಿ ಒಂದು ಪಾಯಸನ ಮಾಡಿದ್ದೀನಿ, ಅದನ್ನು ನೀನು ಕುಡಿಲೇಬೇಕು ಅಂತ ಹೇಳಿ ತುಂಬಾ ಬಲವಂತ ಮಾಡ್ತಾಳೆ. ಆಗ ಅಶೋಕ್ಗೆ ಇವ್ರ್ಯಾಕೆ ಇಷ್ಟೊಂದು ಬಲವಂತ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂಚೂರು ಅನುಮಾನ ಬರುತ್ತೆ. ಈ ಕಡೆಯಿಂದ ಅಶೋಕ್ ಪಾಯಸನ ಇಸ್ಕೊಂಡು ಕುಡಿದೇ ಇರೋದನ್ನು ನೋಡಿ ಅಲ್ಲಿರುವಂಥ ರಾಮ್ ತಬ್ಬಿಬ್ಬಾಗಿ ಇಬ್ಬರನ್ನ ಕೂಡ ನೋಡೋದಕ್ಕೆ ಶುರು ಮಾಡ್ತಾನೆ. ಬನ್ನಿ, ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆಯನ್ನು ಪೂರ್ತಿಯಾಗಿ ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ನೋಡಿ ಎಂಜಾಯ್ ಮಾಡಿ, ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಅದಕ್ಕೋಸ್ಕರ ತಾವೇನೂ ಮಾಡಬೇಕಾಗಿಲ್ಲ, ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ಸಾಕು, ನಾವು ಬಿಡುವಂಥ ಪ್ರತಿ ಎಪಿಸೋಡ್ಗಳು ಕೂಡ ಪೂರ್ತಿಯಾಗಿ ನಿಮ್ಮ ಮುಂದೆ ಇರ್ತವೆ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.